ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sushma and welcome back to our YouTube channel. ಇವತ್ತು ನಾವು ನಮ್ಮ ರಿಲೇಟಿವ್ ಮನೆಯಲ್ಲಿ ಸತ್ಯನಾರಾಯಣ ಕತೆ ಪೂಜೆ ನಡೆದಿತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ವಿಡಿಯೋನ ನೋಡಿ, ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚೋಟು,
ಸುಮ್ಮನೆ ಒಂದು ಕೂತ್ಕೊಳ್ಸು, ನೀನು ದಿಪ್ಪದ.
ಕುಚ್ ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಹಾಯ್ ಫ್ರೆಂಡ್ಸ್. ಹೋಯ್ತಾ ಹಿಡ್ಕೊ. ಚೋಟು, ಹಾಯ್ ಮಾಡ.
Hi.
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 Body ತೋರ್ಸು, ಬಾಡಿ ಬಾಡಿ. ಎಂತ ತಿಂತಿತ್ತು ಪಾಪು? ಹ? ಪಾಪು ಎಂತ ತಿಂತಿತ್ತ? ತಪ್ಸು ತಪ್ಸು ಅಣ್ಣನ್ ತಪ್ಸು, ಅಣ್ಣನ್ ತಪ್ಸು. ಫೈಟಿಂಗ್ ಮಾಡು, ಫೈಟಿಂಗ್. ಚೋಟು ತಪ್ಸು, ಹಿಡ್ಕೊ ಅಣ್ಣನ.
ನೋಡಿ ಹೊಡಿ ಹೊಡಿ.
ಹೊಡಿತಿ ಅಣ್ಣಂಗೆ. ಹಿಡ್ಕೊ, ಹೇಳ್ಸ ಅಣ್ಣನ.
ಎಪ್ಪಲ್ ಹಣ್ಣು. ಎಪ್ಪಲ್ ಹಣ್ಣು.
ಹಾಯ್. ನನ್ ಚೋಟು, ನನ್ ಚೋಟು ಬಾಬು, ನಿನ್ ಚಿಕ್ಕಿ ಇಷ್ಟನಾ? ಹಾಂ, ಹೌದಮ್ಮ, ಹೌದಮ್ರ ಕೇಳಿನ ನನ್ನ. ಪೂಜೆ ಎಲ್ಲ ಚೆನ್ನಾಗಾಯಿತು. ಊಟಕ್ಕೆ ಏನೆಲ್ಲ ಮಾಡಿದರು ಅಂತ ಹೇಳಿದರೆ ಉಪ್ಪಿನಕಾಯಿ, ಚಟ್ನಿ, ಹಾಗೆ ತೊಂಡೆಕಾಯಿ ಪಲ್ಯ ಇತ್ತು. ಇನ್ನೊಂದು ಕಡಲೆ ಹಾಗೂ ಸುವರ್ಣಗಡ್ಡೆ ಪಲ್ಯ ಇತ್ತು. ಅನ್ನ, ರಸಂ, ಹಪ್ಪಳ, ಹುಳಿ, ಪಾಯಸ ಹಾಗೂ ಮಜ್ಜಿಗೆ ಹಾಗೂ ಲಾಡು ಇತ್ತು. ಊಟ ತುಂಬ ಚೆನ್ನಾಗಿತ್ತು. ಹೊರಗಡೆಯಿಂದ ತರಿಸಿದ್ರು. ಅದೇ ಹಂಗೆ ಅವನ ಕೈ ಮುಚ್ಚಿಡೋದು.
ನೀವು ಒಂದೇ ಕೈ ಗುದ್ದು ಯಾವ ಕೈ?
ಮುಟ್ಟು ಚೋಟು, ಯಾವ ಕೈಲಿತ್ತ?
ಯಾವ ಯಾವ್ದು ಯಾವ ಕಾಯ ಬನಾನಿದ್ದ ಈಗ?
ಒಂದು ಒಂದ. ಯಾವ್ದ್ರಲ್ಲಿತ್ತ? ಏ ಪೂಜೆಗೆ ನಾನು ಹಾಕಿದಂಥ ಸ್ಯಾರಿ ಇದು. ಸ್ಯಾರಿ ಕಲೆಕ್ಷನ್ ವಿಡಿಯೋನ ನಾನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಈ ಸ್ಯಾರಿನ ನಾನು ಬ್ಯಾಂಗ್ಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದೆ. ಸ್ವಲ್ಪ ಫಂಕ್ಷನ್ಸ್ ಎಲ್ಲ ಇರೋದ್ರಿಂದ ಆ ವಿಡಿಯೋ ನಿಮಗೆ ಲೇಟಾಗಿ ಬರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇತ್ತಲ್ವಾ ಅಂತ ನಾವು ಬೀಚ್ ಹೊರಟ್ವಿ. ನನ್ನ ವ್ಲಾಗಲ್ಲಿ ನಿಮಗೆ ಜಾಸ್ತಿ ಬೀಚ್ ವೈಬ್ಸೇ ಕಾಣಿಸ್ಬೋದು, ಯಾಕಂದರೆ ನಾನು ತುಂಬ ಇಷ್ಟಪಡ್ತೀನಿ ಬೀಚ್ನ. ಬೀಚ್ಗೆ ಹೋಗೋದು, ಅಲ್ಲಿ ಆಟ ಆಡೋದು, ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಂದರೆ ನನಗೆ ಮೊದಲಿಂದನೂ ತುಂಬ ಇಷ್ಟ. ಸೊ ಫ್ಯಾಮಿಲಿ ಎಲ್ಲ ಜೊತೆಗಿದ್ವಲ್ಲ ಅಂತ ಬೀಚಿಗೆ ಹೊರಟ್ವಿ. ಅಲ್ಲಿ ಹೋದರೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡ್ಬೋದು, ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಾಗೆ ನಾನು ಚೋಟು ಜೊತೆ ಆಟ ಆಡ್ತಿದ್ದೀನಿ. ಅವನು ಯಾವತ್ತೂ ನೀರಲ್ಲಿ ಆಟ ಆಡಿರಲಿಲ್ಲ. ಬೀಚಲ್ಲಿ ಹೋದರೆ ಅವನು ಮೇಲ್ಗಡೆ ಆಟ ಆಡ್ತಿದ್ದ. ಫಸ್ಟ್ ಟೈಮ್ ಅವನು ನೀರಿಗಿಳಿದಿದ್ದಾನೆ.
ಅಲ್ಲಿ ಬಿಸಾಕ್ರೆ ಕೂಡ ಹಿಂಗ್ ಬಿಡುದು ಅಷ್ಟೇ, ತೊಳಕ್ ತಂದು ಬಿಡುತ್ತೆ. ಎಲ್ಲ ಹಿಡ್ಕೋ, ಮಗುನ ಹಿಡ್ಕೋ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಫ್ಯಾಮಿಲಿ ಜೊತೆ ಬೀಚ್ಗೆ ಹೋಗಿ ಬಂದ್ವಿ. ಬೀಚಲ್ಲಿ ಎಲ್ಲ ಆಟ ಆಡಿಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಇಲ್ಲಿಂದ ಮತ್ತೆ ಮಾವನ ಮನೆಗೆ ಹೋಗ್ತಾ ಇದ್ದೀನಿ ಕೋಟಾಗೆ. ಅಲ್ಲಿ ನಾಳೆ ಮನೆ ಕಟ್ಟಿ ಒಂದು ವರ್ಷ ಆಗಿರೋದ್ರಿಂದ ಸತ್ಯನಾರಾಯಣ ಕಥೆ ಪೂಜೆ ಇದೆ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಚೋಟು ಚೋಟು ಅಪ್ಪ, ಅದು ಮನೆಗೆ ಅಪ್ಪ. ರೀಚ್ ಆದ್ವಿ. ಇವಾಗ ಮನೆ ಹೇಗಿದೆ ಅಂತ ಒಂದು ಶಾರ್ಟ್ ವಿಡಿಯೋನ ಹಾಕ್ತೀನಿ, ಹೋಗಿ ನೋಡ್ಕೊ ಬನ್ನಿ.
ಅದು ಅದು ಎಂತ ಮಾಡ್ತಿದ್ದೆ? ಆಯ್ತಾ ಊಟ ಆಯ್ತಾ? ಹಾ, ಇಲ್ಲ ಕಾಣ. ಊಟ ಆಯ್ತಾ? ಪಪ್ಪ ಎಲ್ಲಿ ಬರ್ತಿದ್ರು?
ಪಾಪ ಕೋಲಾರ.
ಬರ್ತಿದ್ರಾ? ಉಡುಪಿಯಲ್ಲಿದ್ರಾ? ವೈಟಿಂಗಾ ಪಪ್ಪಂಗೆ? ಪಪ್ಪಂಗೆ ವೈಟಿಂಗಾ?
ಹ್ಮ್.
ಎಲ್ಲರೂ ಕೂತ್ಕೊಂಡು ಟಿವಿ ನೋಡ್ತಾಯಿದ್ರು. ವಾಯ್ಸ್ ಬಿದ್ದರೆ ಕಾಪಿರೈಟ್ ಆಗುತ್ತೆ ಅಂತ ಸ್ವಲ್ಪ ಸ್ಪೀಡ್ ಫಾರ್ವರ್ಡಿಂಗಲ್ಲಿ ಇಟ್ಟಿದ್ದೆ ವಿಡಿಯೋನ. ಹೀಗೆ ಎಂಟ್ರಿ ಆದರೆ ಇಲ್ಲಿ ಫಸ್ಟ್ ನಮಗೆ ಹಾಲ್ ಕಾಣಿಸುತ್ತೆ. ಸಿಂಪಲ್ಲಾಗಿ ಟಿವಿ ಶೋಕೇಸ್ನ ಮಾಡಿದ್ದಾರೆ. ಹಾಗೆ ಹಾಲಲ್ಲಿ ಒಂದು ಸೋಫಾ ಸೆಟ್ನ ಹಾಕಿದ್ದಾರೆ. ಹಾಲಲ್ಲೇ ಇವ್ರಿಗೆ ದೇವ್ರ ಮನೆ ಮಾಡಿದ್ದಾರೆ. ಎಷ್ಟು ನೀಟಾಗಿದೆ ನೋಡ್ಬೋದು ದೇವ್ರ ಮನೆ. ಚಿಕ್ಕದಾಗಿ ಕೂತ್ಕೊಂಡು ಪೂಜೆ ಮಾಡುವಷ್ಟು ಜಾಗದಲ್ಲಿ ಇವರು ದೇವ್ರ ಮನೆ ಮಾಡಿದ್ದಾರೆ. ನಾವು ಫಸ್ಟ್ ಗೃಹ ಪ್ರವೇಶಕ್ಕೆ ಹೋದಾಗ ಹೇಗಿತ್ತೋ ಫೀಲ್, ಇವಾಗಲೂ ಸಹ ಒಂದು ವರ್ಷ ಆದ್ರೂ ಅದೇ ಥರ ಫೀಲ್ ಇತ್ತು. ಅಷ್ಟು ನೀಟಾಗಿ ಮನೆನ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಡೈನಿಂಗ್ ಏರಿಯಾ ಇದೆ. ಅದಾದ್ರ ಮೇಲೆ ಈ ಕಡೆ ಬಂದರೆ 2 ಬೆಡ್ರೂಮ್ ಇದೆ. ಹಾಗೆ ಒಂದು ವಾಶ್ರೂಮ್ ಕೊಟ್ಟಿದ್ದಾರೆ. ಹಾಲ್ ಹಾಗೂ ಡೈನಿಂಗ್ ಆದಮೇಲೆ ನಮ್ಗೆ ಕಾಣಿಸೋದು ಕಿಚನ್. ಇಲ್ಲಿ ಅತ್ತೆ ನಮಗೆ ಅಂತ ಸ್ಪೆಷಲಾಗಿ ಅಡುಗೆ ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ ಪೂಜೆ ಇರೋದ್ರಿಂದ ಆಬ್ವಿಯಸ್ಲಿ ನಾನ್ ವೆಜ್ ಮಾಡೋಕ್ಕಾಗಲ್ಲ, ಬಟ್ ವೆಜ್ಜಲ್ಲೇ ಹೇಗೆ ಡಿಫ್ರೆಂಟಾಗಿ ವೆರೈಟಿ ಮಾಡ್ಬೋದು ಅಂತ ಅಡುಗೆನ ಮಾಡ್ತಾಯಿದ್ರು. ಒಂದು ಬ್ರಿಂಜಲ್ ಫ್ರೈನ ಮಾಡಿದರು. ಆ ರೆಸಿಪಿನ ನಾನು ಖಂಡಿತ ಶೇರ್ ಮಾಡ್ತೀನಿ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಒಬ್ಬರು ಹೊಸಬ್ರಿದ್ದಾರೆ. ಅಬ್ಬ. ಅದಂತ ಜೋರ್ ಮಾಡುತ್ತಲ್ಲ, ತಗೊಂಡರೇನಿಲ್ಲ.
ಚೂರು ಬೇಕಂತ ಬುಟ್ಟಿ ಗೊತ್ತಲ್ಲ.
ಮುಟ್ಬೇಡ ಸಂಚು, ಮುಟ್ಬೇಡ. ಹೇಳಿದ್ನಲ್ಲ ವೆಜ್ ಅಡುಗೆ ಮಾಡಿದರು ಅಂತ. ರಸಮ್ ಮಾಡಿದರು, ಅದ್ರ ಜೊತೆಗೆ ಬ್ರಿಂಜಲ್ ಫ್ರೈ ಮಾಡಿದ್ದಾರೆ. ನೋಡ್ಬೋದು, ಸೇಮ್ ಅದು ಅಂಜಲ್ ಫ್ರೈ ಥರ ಕಾಣಿಸ್ತಾ ಇದೆ. ಹಾಗೆ ಒಂದು ಕೊತ್ತಂಬರಿ ಸೊಪ್ಪಿಂದ ಚಟ್ನಿ ಮಾಡಿದರು, ತುಂಬ ಚೆನ್ನಾಗಿತ್ತು ಟೇಸ್ಟ್. IPL match ಆಗ್ತಾಯಿತ್ತು. RCB match ನೋಡ್ತಾ ನಾವು ಅವತ್ತು ಊಟನ ಕಂಪ್ಲೀಟ್ ಮಾಡಿದ್ವಿ.
ಇಲ್ಲ.
ನಂಗೆ ಹೊಟ್ಟೆ ನೋಯ್ತಿತ್ತ, ಮತ್ತೆ ತಂದು ತಂದು ಕುಡುದಿಲ್ಲ, ತಂದು ಕುಡಿಲ್ಲ, ಹೊಟ್ಟೆ ನೋಯ್ತು.
ಅಲ್ಲ, ರಗ್ಲಿಲ್ಲ.
ಮತ್ತೆ ಅವ ಕಾಯಿ ತಗೊಂಡು
ಗುಂಡು ಗುಂಡು ಆಚೆಗೆ ಎತ್ಕಣಿ.
ಯಾವುದು ಇದಾ?
ಹಾಂ.
ಅದು ನೀರಿತ್ತಲ್ಲ ಮತ್ತೆ.
ಹಾಯ್ ಫ್ರೆಂಡ್ಸ್, ಇದು ಗುಂಡು ಗುಂಡು ಕಾಯಿ.
ಹಾ.
ಅದು ನಂಗೆ.
ಅದು ಗುಂಡು ಗುಂಡು ಕಾಯಿ. Hi friends.
ಆ ಶ್ರುತಿ ಬೇಕ ಕೇಳಿದಲ್ಲ ಒಟ್ಟು ಕಡದ್ದೆ.
ಅದೇ ಹೇಳುದು.
ಅಡ್ಡಿಲ್ಲ, ಅದು ಎಂತ ಆತಿಲ್ಲ ಅಲ್ಲ, ಚೊಟ್ಟಿತ್ತಲ್ಲ.
ಅಪ್ಪ.
ಎಂತ?
ಮತ್ತು ಒಂದು ಮಾತು ಕೇಳಿ ಒಂಚೂರು.
ಎಂತ?
ಅವಳು ಒಂದು ಉಂಡ ಇಲ್ಲ.
ಅಲ್ಲ, ಚಂಬಿ ಹಾಕಿ ಇಡಿ, ಕುಡಿತಾ ನಿಮ್ಮ ಮಕ್ಕಳಿಗೆ ಕೊಡು ಕೊಡು ಅಕ್ಕ.
ಹಾ.
ಊಟ ಎಲ್ಲ ಆಯಿತು, ಇವಾಗ ಎಳ್ನೀರು ಕುಡಿಯೋಣ ಅಂತ
ಎಳ್ನೀ
ಎಳ್ನೀರ್ನ ಕೊಚ್ತಾ ಇದ್ದಾರೆ.
ಆತಿಲ್ಲ.
ಆತ್
ಆಗೋದಿಲ್ಲ.
ಕಾಯ
ಹೌದು.
ಚೂರು ಗಟ್ಟಿ ಐತೆ.
ಎತ್ತಿ
ಕೆತ್ತಕ್ಕೆ ಇರ್ಬೇಕು.
ಈ ಶಿವನ ನಂಗ ಗುಂಡು ಗುಂಡು.
ಸಂಚು.
ಹಾ.
ನಂಗೆ ತೆಗಿಸ್ಪೈ ನೋವು.
ಎಂತದ?
ಗುಂಡು ಗುಂಡು.
ಗುಂಡು ಗುಂಡು.
ಶಿವಾಲ.
ಶಿವಳ ಎಳ್ನೀರು ಎಂತದ್ದು?
ಗುಂಡು ಗುಂಡು ಶಿವಾಲ.
ಎಳ್ನೀರು ಕುಡಿಯೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಎಳ್ನೀರಾಗಿರಲಿಲ್ಲ, ಕಾಯಿ ನೀರಾಗಿತ್ತು. ಇವಾಗ ನೋಡ್ತಿರೋದು next day video. Next day ಪೂಜೆ ಹೇಗಾಯಿತು ಅಂತ ಶೇರ್ ಮಾಡ್ತೀನಿ. ಇದರಲ್ಲೇ ಕಂಟಿನ್ಯೂಯೇಷನ್ ಮಾಡಿದ್ರೆ ತುಂಬ ಲಾಂಗ್ ಆಗುತ್ತೆ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.